ಆಗ್ಲಲ್ಲಾನು ನಮ್ಮಂತ ಹಸಿ ಬರ್ತಾಳೆ. ಹ್ಞೂ ಇಲ್ಲ ಹಸಿನ ಓಡಾಡಬೇಡ ಅಂತ ಹೇಳ್ತೀನಿ ಅವಳಿಗೆ. ಹ್ಞೂ ಅಲ್ಲ ನಮ್ಮಂತಾಗ ಹಸಿ ಓಡಾಡ್ತಾಳೆ, ಅಲ್ಲ ಹಸಿ ಓಡಾಡ್ಲಾಳ ಅವಳು. ನನ್ನ ಮನೆ ಬಾಗ್ಲಾಗ ಹಸಿ ಯಾಕೆ ಓಡಾಡ್ತಾಳೆ ಅವಳು? ಹ್ಞೂ ಇಲ್ಲ ಹಸಿ ಓಡಾಡಬೇಡ ಅಂತ ಹೇಳ್ತೀನಿ ಅವಳಿಗೆ. ಓ ಇವಾಗ ಬೇರೆ ಅತ್ತೆ ಅವಳು ತಕ ಹೋಗಿರೋದಕ್ಕೆ ಇನ್ನು ಮ್ಯಾಕ್ ಹೋಗಿರ್ತಾಳೆ. ಹ್ಞೂ ಅತ್ತೆ ಬೇರೆ ಹೋಗ್ಯಾಳಲ್ಲ ಅದಕ್ಕೆ. ಹ್ಞೂ ಇವಾಗ ಎಲ್ಲ ನನ್ನ ತಕ್ಕೆ ಬಂದರು ಅವಳನ್ನು ಬಿಟ್ಟು ಅಂತ. ಹ್ಞೂ ಏನು ಮಾಡೋಣ, ಇವಳು ದುಡಿಯಂಗಿದ್ರೆ ಇಕ್ಕೆಂತಿದ್ದೆ ನಮ್ಮ ಅತ್ತೆ. ಇವಳು ದುಡಿಯಲ್ಲ ಏನಿಲ್ಲ, ಇನ್ಯಾಕೆ ಇಕ್ಕೆಮನ್ ನನ್ನ ಮನೆಯಕ್ಕೆ? ಹ್ಞೂ ಇವಳಿಂದ ಏನಾದ ಇಲ್ಲ, ನಾವು ಗಂಡ ಹೆಂಡತಿ ಹಂಗ ನೆಮ್ಮದಿಗೆ ಇರ್ತೀವಿ. ಹ್ಞೂ ಅದಕ್ಕೇನೆ ಬರಲಿ ಇಲ್ಲಿ, ಇಲ್ಲ ಹಸಿ ಬರಬೇಡ ನೀನು, ಇಲ್ಲ ಹಸಿ ಓಡಾಡಬೇಡ ಅಂತೀನಿ. ಯಾಕೆ ಇವಳು ಹಿಂಗೆ ನೋಡ್ತಾಳೆ ನಾನು ದುರು ದುರುನು? ಓ ನಾನು ನೋಡ್ತೀನಿ ನಾನು ನೋಡ್ತೀನಿ. ಓ ಇವಳು ನೋಡ್ದೆ ಇಟ್ಕೊಂಡು ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಂತ ತಿಳ್ಕೊಂಡವಳೆ. ಅಯ್ಯೋ ಇಲ್ಲ ಹಸಿನ ಓಡಾಡಬೇಡ ನನ್ನ ಮನೆ ಬಾಗ್ಲಾಗಸಿನ. ಹ್ಞೂ ನಂದು ಅಲ್ಗಾನ ಐತೆ ಜಾಗ. ಹ್ಞೂ ನೀನು ಇಲ್ಲ ಹಸಿ ಓಡಾಡಬೇಡ ಕಣೆ ನನ್ನ ಮನೆ ಬಾಗ್ಲಾಗಸಿನ. ಓಯ್ ಓಡಾಡೋದೇನೆ. ಹ್ಞೂ ನಿಂದು ಎಲ್ಗಾನ ಅಲ್ಲಿಗೆ ಕಳ್ಳೆ ಹಾಕ್ಯ, ನಿಂದು ಎಲ್ಲಿಗೈತೆ ಅಲ್ಲಿಗೆ ಕಳ್ಳೆ ಹಾಕ್ಯ. ನಾನು ಎಲ್ಲ ಹಸಿ ನಾನು ಓಡಾಡ್ತೀನಿ, ನಿನಗೆ ಯಾಕೆ? ಹಾಂ ನಾನು ಯಾಕೆ ಗಿರ್ಜಿನ್ ಬೇಕಾರ್ ಅಂತ ಕ್ಯಾಗ್ಲೆಲ್ಲ ಹೋಗ್ತೀನಿ, ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀನಿ ಅಂತ ನೋಡಿ ನಿನಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ, ಅದಕ್ಕೆ ಒಟ್ಟೂರಿಗೆ ಮಾತಾಡ್ತಿ. ಹ್ಞೂ ಒಟ್ಟೂರ್ಕಿ ನೀನು, ಒಟ್ಟೂರ್ಕಿ ಒಳ್ಳೆಳಲ್ಲ. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಇಲ್ಲ ಹಸಿ ಬರಬೇಡ ನೀನು. ಯಾಕಂದರೆ ನಮ್ಮದು ಅಲ್ಗಾನ ಐತೆ ಜಾಗ, ಓನರ್ ಹೇಳವ್ರೆ, ಈ ಮನೆ ಓನರ್ ಅಲ್ಗಾನ ಐತೆ ನಿಮ್ಮ ಜಾ ನಮ್ಮ ಜಾಗ, ಯಾರು ಇಲ್ಲ ಹಸಿ ಓಡಾಡಬೇಡ್ರಿ ಅನ್ರಿ ಅಂತೇಳಿ ಓನರ್ ಹೇಳವ್ರೆ. ಓನರ್ ಹೇಳ್ದಂಗೆ ನಾನು ಕೇಳೋದು. ಹ್ಞೂ ಓನರ್ ಹೇಳಿರೋದಕ್ಕೆ ನಾನು ಮಾತಾಡ್ತಿರೋದು. ಉಳ್ದೊಂದಿಲ್ಲಿ ಕೇರಾಗೆ ಅಬ್ರಾಗ್ಬಿಟ್ಟೈತಿ. ಹ್ಞೂ ಎಲ್ಲರ ಮೇಲೂ ಗುದ್ದಾಟಕ್ಕೆ ಹೋಗ್ತಾಳೆ. ಏ ಶೈಲು, ನಿನ್ನ ಪಾಡಿಗೆ ನೀನು ಸುಮ್ಮನಿರೋದು ಕಲಿ, ಹಿಂಗೆಲ್ಲ ಮಾತಾಡಿದಿ ಅಂದರೆ ಸರಿ ಆಗೋದಿಲ್ಲ. ಹ್ಞೂ ಅವಳು ಯಾಕೆ ಅಂತೀಯ, ಅವಳು ಯಾಕೆ ಮಾತಾಡ್ತೀಯ? ಓ ಇವಾಗ ಈ ಸೊಸೆ ಪರ ಮಾತಾಡಕ್ಕೆ ಬಂದವಳೆ, ಯಾಕೆ ಈ ಸೊಸೆ ಇವಾಗ ಮುದ್ದಿಕ್ತಾಳೆ ಅಂತೇಳಿ ಇವಾಗ ಇವಳು ಸೊಸೆ ಪರವಾಗಿ ಮಾತಾಡಕ್ಕೆ ಬಂದಿದೀಯ. ಏಯ್ ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ. ಓ ಏನು ತಿಳ್ಕೊಂಡಿದ್ಯಾ ನೀನು, ಏನು ತಿಳ್ಕೊಂಡಿದ್ಯಾ ಅಂತ? ಏಯ್ ನೀಗಳೇ, ನಾನೇನು ಅಯ್ಯಮ್ಮ ನನ್ನ ಪರವಾಗಿ ಮಾತಾಡಕ್ಕೆ ಬಂದವಳೆ ಅಂತ ಅಯ್ಯಮ್ಮನು ಒಳ್ಳೆಯವಳು ಅಂತ ಹೇಳಲ್ಲ, ನೀನು ಮಾತಾಡ್ತೀಯ ಅಂತ ನೀನು ಕೆಟ್ಟಾಳು ಅಂಬಲ್ಲ. ನಾನು ಎಲ್ಲರಿಗೂ ನಾನು ಒಂದೇ ನ್ಯಾಯ. ಹ್ಞೂ ಯಾರೇನೇನು ಕೇಳಂಗಿಲ್ಲ, ಇಲ್ಲಾಸಿ ಓಡಾಡ್ತಾರೆ ಜನ ಎಲ್ಲರೂ ಇಲ್ಲಾಸಿನೇ ಓಡಾಡೋದು. ಹ್ಞೂ ನೀನು ಕೇಳೋ ಅಂಥದ್ದೇನಿಲ್ಲ, ಎಲ್ಲರೂ ಇಲ್ಲಾಸಿನೇ ಓಡಾಡೋದು. ಒಳ್ಳೆ ಮಾತನಾಗ ಹೇಳ್ತೀನಿ, ಇಲ್ಲೋಡು ಓನರ್ನ ಕರೆಸ್ಬಿಡ್ತೀನಿ, ಓನರ್ನ ಕರೆಸಿ ಹೇಳಿಸ್ತೀನಿ. ಹ್ಞೂ ಓನರ್ನ ಕರೆಸ್ತೀನಿ, ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ, ಓಡಾಡಬೇಡ ಅಂದಂಗೆಲ್ಲ ನಾನು. ಬಾಯಿ ಏನೆಲ್ಲ ಓದ್ಕೊಂಡು ಹೋಗ್ತಾಳೆ, ಸಾಯುವಾಗ ಅಮ್ಮಂಗಾಡ್ತಾಳೆ, ಏನೆಲ್ಲ ಓದ್ಕೊಂಡು ಹೋಗ್ತೀನಿ, ಅಲ್ಲಿ ಓಡಾಡಬೇಡ್ರಿ ಓಡಾಡಬೇಡ್ರಿ ಅಂತ ಕಾಲೆಲ್ಲ ತಲೆ ಮೆಕ್ಕಿಕೊಂಡು ಓಡಾಡೋಕ್ಕಾಗುತ್ತೆ ನಿಂದೆ ಒಂದು ಕತಿಯಮ್ಮ. ಹ್ಞೂ ಅಲ್ಲ ಎಲ್ಲನ ನೋಡು ನೋಡಮ್ಮ, ನೋಡಿ ಭಾಗ್ಯಮ್ಮ ನೋಡಿ, ಇವಳು ಪಾಪ ಇವಳು ನಮ್ಮ ಗೀತಮ್ಮ ಸುಮ್ಮನೆ ಓದ್ತಾ ಇದ್ದಾಳೆ. ಅಲ್ಲ ಈ ಶೈಲಿ ಎಂಬಳು ನಮ್ಮನೆ ಮುಂದಾಸಿನ ಓಡಾಡಬೇಡ ಅಂತಾಳಲ್ಲ, ಎಷ್ಟಿರ್ಬೇಡ ಇವಳಿಗೆ. ಹಾಂ ಮನೆ ಮುಂದಾಸಿ ಓಡಾಡಬೇಡ ಅಂತಾಳಲ್ಲ, ಇನ್ನು ಕಾಲೆಲ್ಲ ತಲೆ ಮೆಕ್ಕಿಕೊಂಡು ಓಡಾಡೋಕ್ಕಾಗುತ್ತೆ ಇವಳು ಇಚ್ಕಾಗಿನ. ಅಲ್ಲ ಇವಳು ನೋಡು ಎಷ್ಟು ಇದು ಮಾಡ್ತಾಳೆ. ಓ ಭಾರಿ ಇದ್ದಾಳೆ ಇವಳು, ಭಾರಿ ಇದ್ದಾಳೆ ಅಂತಂದರೆ ಏನು ಹಂಗೆ ಮಾತಾಡ್ತೀಯ ಈಗ ನೀನು? ಹಿಂಗೆಲ್ಲ ಮಾತಾಡಬೇಡ ನೋಡಿ ಹೇಳಿರ್ತೀನಿ. ಹ್ಞೂ ಯಾಕೆ ನಾನು ಎಳ್ಳೆ ಮದುವೆ ಆಗಿರೋಳು ಅಂತಲ್ಲನಾ? ಹಾಂ ಇಲ್ಲಿ ನೋಡಿಲಿ, ನಾನು ಎಳ್ಳೆ ಮದುವೆ ಆಗಿರ್ಬೋದು. ಹ್ಞೂ ನಿನ್ನ ಮಗಂಗೂ ಎಳ್ಳೆ ಮದುವೆನೇ ಆಗಿರೋದು, ಅದನ್ನು ಮರಿಬೇಡ. ಹ್ಞೂ ನಂದು ಎಳ್ಳೆ ಮದುವೆ ಆದ್ರೆ ನಿನ್ನ ಮಗಂದೂ ಎರಡನೇ ಮದುವೆ ನೀನು, ಸುಮ್ಮನೆ ಮಾತಾಡಬೇಡ ನೀನಿಲ್ಲಿ. ಇಲ್ಲಾಸಿನೇ ಕಣೆ ಓಡಾಡೋದು, ನೀನು ಏನು ಮಾಡ್ಕೊಂತೀಯ ಮಾಡ್ಕೆ, ಸರಿನಾ? ಇಲ್ಲಾಸಿನೇ ಓಡಾಡೋದು, ಇಲ್ಲಾಸಿನೇ ಬರೋದು. ಏನಕ್ಕೆ ಬಂದರೂ ನಾನು ಇಲ್ಲಾಸಿನೇ ಓಡಾಡೋದು, ಅದೇನು ಮಾಡ್ಕೊಂತೀಯ ಮಾಡ್ಕೆ. ಓ ನಿಂದೇನ ಐತಾ ಅಲ್ಲಿ ಸುತ್ತ ಕಾಂಪೌಂಡ್ ಹಾಕಿ, ಇಲ್ಲ ಕಳ್ಳೆ ಹಾಕಿ, ಯಾರು ಬೇಡ ಅಂದರು? ಓ ನಾವು ನಾವು ಓಡಾಡಂಗಿಲ್ಲ, ನಾವು ಅವ್ರ ಮಂತಕ್ಕೆ ಹೋಗ್ಕೊಂಡು ಚೆನ್ನಾಗಿರಂಗಿಲ್ಲ, ಇವಳಿಗೆ ಬಂದ್ಬಿಡುತ್ತೆ. ನಾನು ಬಿಡಲ್ಲ ಬಾಯಿಲಿ, ಇನ್ನೊಂದ್ಸತಿ ಏನಾನ ಇಲ್ಲ ಆಸೆ ಬಂದಿದೆಯಾ ಅಂದ್ರೆ ನಾನೇನು ಸುಮ್ಮನೆ ಇರೋದಿಲ್ಲ. ಓ ಇಲ್ಲಾಸಿ ಬರಬಾರ್ದು, ಎಲ್ಲೈತಿ ಇಲ್ಲಿ ಜಾಗ? ಇಲ್ಲಾಸಿ ಬತ್ತಾಳೆ ನಿನ್ನಂತಳಿಗೆ ಕಣೆ ಆಸೆ. ಮಕ್ಳು ಮರಿ ಇಲ್ದಾಳಿಗೆ ಮಕ್ಳು ಮರಿ ಇರ ಅಂತಾರು ಹೆಂಗ ಇರ್ತಾರೆ. ಆ ಗಿರ್ಜಿಂಬೆ ಏನು ಈಗಳಮ್ಮ ಒಬ್ರು ಸುದ್ದಿಗೆ ಹೋಗಲ್ಲ ಏನಿಲ್ಲ, ಒಬ್ಬ ಮಗಿದ್ದು ಕೊಟ್ಟನು ಯಾತ ಒಬ್ರು ನಂಬಕ್ಕೆ ಹೋಗಲ್ಲ ಏನಿಲ್ಲ. ಹಾಂ, ಒಬ್ಬ ಮಗ ಇದ್ದಾನೆ ಆ ಗಿರ್ಜಿಂಬಿಗೆ. ಹ್ಞೂ ಅವಳೊಂದು ಮಾತಾಡಕ್ಕೆ ಹೋಗಲ್ಲ, ಯಾರೆಲ್ಲ ನಾವು ಅವ್ರ ಮನೆ ಮುಂದಾಸಿನೇನೆ ಎಲ್ಲ ಓಡಾಡ್ಕೊಂಡು ಎಲ್ಲ ಇದ್ರೂ ಅವಳ ಪಾಪ ಅವಳು ಗಿರ್ಜಿಂಬೆ ಒಂದು ಮಾತಾಡಲ್ಲ. ಹ್ಞೂ ನಿನ್ನಂತಳಿಗೆ ಕಣೆ ಬೋಲಾಸೆ ಮಕ್ಳು ಮರಿ ಇಲ್ದಾಳಿಗೆ ಬಿಡತ್ತ. ಹ್ಞೂ ನೀವು ಯಾಕೆ ಗುದ್ದಾಡ್ತೀರತ್ತ? ಹ್ಞೂ ಸುಮ್ಕಿರಿ. ಅಲ್ಲ ನೋಡಿ, ನನ್ನ ಮಗ್ಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಮನೆಯಕ್ಕೆ ಬಿಡಿಸ್ಕೊಂಬಲ್ಲ. ಹ್ಞೂ ಮನೆಯಕ್ಕೆ ಬಿಡ್ಕೋಬೇಡ ನೀನು ಅಂತ ಹೇಳವಳೆ ನನ್ನ ಮಗ್ಗೆ. ಹ್ಞೂ ಅಲ್ಲ ಎಷ್ಟಿದ್ದಾತ್ ನನ್ನ ಮಗ ಕಿಟ್ಟು ಒಳ್ಳೇನು. ಹ್ಞೂ ನಿನ್ನಿಂದಲೇ ಅವನು ಹಾಳಾಗೋಗಿರೋದು. ಥೂ, ಅವನಿಗೆ ಮದುವೆ ಇಲ್ದಿದ್ರು ಪರವಾಗಿಲ್ಲ, ಹೆಂಗನ ಅಲ್ಲಿ ಹೇಳ್ದಂಗೆ ಕೇಳ್ಕೊಂಡು ಇರಾನತ್ತ ಒಂದೆರಡು ದಿನ ಬುದ್ಧಿ ಕಲ್ತ್ಕೊಂಬನು. ಸುಮ್ಮನೆ ಅವಳು ಮಾಡಿ ಕಾಳು ಎಲ್ಲನ ನಮ್ಮ ಇಟ್ಟು ತಾಗಿ ಹೇಳ್ದಂಗೆ ಕೇಳ್ಕೊಂಡು ಇರ್ಬೋದಾಯ್ತು, ಏನು ಮದುವೆ ಆಗ್ದಿದ್ರು ಓಟೆ. ಹ್ಞೂ ಇಂಥ ಬಜಾರಿ ನನ್ನ ಮುಂದೆನ ಮದುವೆ ಆದ್ರೇನು ಬಿಟ್ರೆ ಏನು? ಹ್ಞೂ ಯಾರನ ಎಲ್ಲ ನೋಡ್ಕೊಂಬರತ್ತ ಅವನ್ನ ಹೆಂಗನ. ಹ್ಞೂ ಏನು ಹೆಂಡ್ತಿ ಇಲ್ಲ ಅಂತೇಳಿ ಹೆಂಗ ನೋಡ್ಕೊಂಬರು, ಏನು ಮಾಡ್ತೀಯ ಇವಾಗ? ನಿನ್ನಂತಳನ್ನ ಮದುವೆ ಮಾಡ್ಕೊಂಡು ಬಿಡು, ಅವಳಿಗೂ ಗಂಡಿಲ್ಲ ಇವನಿಗೂ ಹೆಂಡ್ತಿಲ್ಲ ಅಂತ ಹೇಳಿ ಮದುವೆ ಮಾಡಿಸಿದ್ಕೆ ಇಂಥವೇ ಮಾಡೋದು ನೀನು. ಥೂ, ನಿನ್ನಂಥ ದರಿದ್ರದವಳನ್ನ ಯಾವತ್ತೂ ಕಟ್ಕೊಂಬರ್ಬಾರ್ದು. ಹ್ಞೂ ಹುಟ್ಟು ಬಜಾರಿ ನನ್ನ ಮುಂಡೆ ಹುಟ್ಟು ಲೋಪರ್ ಮುಂಡೆ ಆಗಿದೆಯಲ್ಲಿ. ಹ್ಞೂ ನಾನು ಅಂತಾಳೆ. ಹ್ಞೂ ಏನಿವಾಗ ನಾನು ಅಂತಾಳೇನಿ ನಾನು ಇಲ್ಲಿ ನೋಡಿನಿ, ಅವಳಿಗೆ ನಾನೇನು ಹೆದ್ರಿಕೆ ಮಲ್ಲ, ಅವಳ್ತ ದುಡ್ಡು ಕಾಸು ಐತೆ ಅಂತೇಳಿ ನಾನು ಅವಳ್ತಾಗ ಹೆದ್ರಿಕೆ ಅಂತೀನಿ, ಗಂಡು ದುಡಿತಾನೆ ಅಂತೇಳಿ ನನ್ನ ಮೇಲೆ ಏನು ಮಾಡಕ್ಕೆ ಬರ್ತಾಳಲ್ಲ. ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಗಿಜ್ಜಿಂಬಿ ಮಂತಕ್ಕೆ ಹೋಗ್ತಾಳೆ ಅಂಗ್ಲಲ್ಲ. ಹ್ಞೂ ಗಿಜ್ಜಿಂಬೆ ಗಿಜ್ಜಿಂಬೆ ಅಂತ. ಹ್ಞೂ ಅವಳೇನೇನು ಸೀಮೆಗಿಲ್ಲದೇನು ಏನು ದಾನೆ ಅವಳೇನೇನು ಏನು ಕೆರೆಗೇನೇನು ಇದೆ ಅವಳೇನು ಅವಳ ಮಂತಕ್ಕೆ ಹೋಗ್ತಾಳೆ ಆಗ್ಲಲ್ಲ. ಹ್ಞೂ ಅವಳಂಗೆ ಯಾರೋ ಮಾಡಿಲ್ಲ. ಅಯ್ಯೋ ಕಷ್ಟ ಬೀಳ್ತಾರೆ ಕಷ್ಟ ಬೀಳ್ತಾರೆ, ಕಷ್ಟಪಟ್ಟು ಮನೆ ಕಟ್ಟೇವ್ರೆ ಮನೆ ಕಟ್ಟೇರೆ ಗಿರ್ಜಿಂಬೆ. ಹ್ಞೂ ನೀನು ಸೀಮೆಗಿಲ್ಲದ ಮನೆ ಕಟ್ಟಾಳ ಅವಳು ಗಿರ್ಜಿಂಬೆ. ಏಯ್ ಅವ ಗಂಡ ಬೋರ್ ಪಾಯಿಂಟ್ ಮಾಡ್ತಾನೆ, ಒಂದೊಂದು ತಡಿ ಹೋದ್ರೆ ಐದು ಹತ್ತು ಸಾವಿರ ರೂಪಾಯಿ ದುಡ್ಕೊಂಬತ್ತಾನೆ ಕೊಡ್ತಾನೆ. ಹ್ಞೂ ಏನೇನು ಅವಳೇನು ಕಷ್ಟಪಡೋದಂಥದ್ದೇನಿಲ್ಲ. ಹ್ಞೂ ಸುಮ್ಮನೆ ಮಾತಾಡಿದ್ರೆ ಎಲ್ಲೆಲ್ಗ ಹೋಗ್ತಾನೆ. ಹ್ಞೂ ಸುಮ್ಮನೆ ಇರೋದು ಕಲಿ, ಸುಮ್ಮನೆ ಹೋಗೋದು ಕಲಿ. ಹ್ಞೂ ಸುಮ್ಮನೆ ಅವ್ರ ಮಂತಕ್ಕೆ ಹೋಗೋದಕ್ಕೆ ಯಾಕೆ ನೀನು ಒಟ್ಟುರ್ಕಂತೀಯ? ಹ್ಞೂ ಹೋಗ್ತಾಳೆ ಅವಳು, ಅವರು ಅವರು ಚೆನ್ನಾಗಿದ್ದಾರೆ ಹೋಗ್ತಾರೆ. ಹ್ಞೂ ಥೂ, ನಿನ್ನಂಥವಳನ್ನ ನಾವೆಲ್ಲಿ ನನ್ನ ಮಗ ಮದುವೆ ಮಾಡ್ಕೊಂಬಂದ್ವು ಅನ್ನಿಸ್ತೈತಿ. ಸುಮ್ಮನೆ ಇರತ್ತ ಅನುಜಮ್ಮ, ಯಾಕೆ ಗಲಾಟೆ ಮಾಡ್ಕೊಂತೀಯ? ಸುಮ್ಕಿರು. ಹ್ಞೂ ಇವಾಗ ಶಾನಕ್ಕಿದ್ದಾಗ ಯಾವುದು ಕಾಮದ ಒಂದು ಕೆಟ್ಟ ಬಂದಾಗಲೇ ಕಾಮತ್ ಸುಮ್ಮನೆ ಅಲ್ಲ. ಅವಳಿಗೆ ಇಜ್ಜಿ ಮೇನೆ ಆತ ಮಾತಾಡಲ್ಲ ತಾಯಿ, ಒಬ್ಬ ಮಗ ಇರ ಅಂತಾಳು, ಸುಮ್ಮನೆ ಬಾಯಿ ಮುಚ್ಕೊಂಡಿರ್ತಾಳೆ, ಒಬ್ರು ಕೂಡ ಜಾಗ್ಳಕ್ಕೆ ಹೋಗಲ್ಲ. ಇವಳಿಗೇನು ಬಂದೈತಿ? ಅಲ್ಲ ಅವಳನ್ನ ಓಡಾಡಬೇಡ ಅಂತಾಳಲ್ಲ. ಹಾಂ ಏನೇನು ಓದ್ಕೊಂಡು ಹೋಗ್ತಾಳೆ ಇವಳೇನು? ಮಕ್ಕಳು ಮರಿ ಇಂಥದ್ದೆಲ್ಲ ಇದ್ದಿದ್ರೆ ಇನ್ನು ನಾ ಇವಳು ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಹ್ಞೂ ಇನ್ನೂ ಮಾಡೋಳು, ಮಕ್ಕಳು ಮರಿ ಇದ್ದಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಹ್ಞೂ ಅಲ್ಲ ಮಕ್ಕಳು ಮರಿ ಎಲ್ಲ ಇಲ್ದಿದ್ಕೆ ಇಷ್ಟೊಂದಿಂದ ಮಾಡ್ತಾಳಲ್ಲ ಅವಳ ಮೇಲೆ ಹಂಗೇನು ಯಾವಾಗ್ಲೂ. ಹ್ಞೂ ಎಷ್ಟಿದು ಮಾಡ್ತಾಳೆ ಅವಳೇನು ಮಾಡ್ಯಾಳೆ ಅಂತದ್ದು? ಅವಳೊಬ್ರು ಸುದ್ದಿ ಹೋಗಲ್ಲ, ಅವಳೇ ಆಯಿತು, ಅವಳ ಮನೆಯೊಳಗೆ ಬದುಕಾಯ್ತು, ಅವಳಾಯ್ತು, ಹೆಂಗೆ ಅವಳ ಕೆಲಸ ಅವಳು ಮಾಡ್ಕೊಂಡಿರ್ತಾಳೆ ಅಂತಳ ಮೇಲೆ ಆಗ್ಲಲ್ಲನ ಗುದ್ದಾಟಕ್ಕೆ ಹೋಗ್ತಾಳೆ. ಇನ್ನೊಂದ್ಸತಿ ಅವಳ ಬಗ್ಗೆ ಏನಾನ ಮಾತಾಡಿ ನೋಡು. ಹ್ಞೂ ಅಯ್ಯೋ, ಅವ್ರ ಮನೆ ಬಾಗ್ಲಕ್ಕೆ ಹೋಗಿ ನೀನು ಕುಕ್ಕೊಂಡು ನಾನು ಈ ಮನೆಯಕ್ಕೆ ಬರ್ತೀನಿ ಮನೆಯಕ್ಕೆ ಬರ್ತೀನಿ ಅಂತೇಳಿ ನೀನು ಎಷ್ಟು ಕೇಳ್ಕೊಂಡ್ರು ಅವರು ಮನೆಯಕ್ಕೆ ಬಿಡಿಸ್ಕೊಂಡೇ ಇಲ್ಲ. ಹ್ಞೂ ಅಂಥದ್ರಾಗೆ ಇನ್ನು ಅವಳ ಪರವಾಗಿ ಮಾತಾಡಕ್ಕೆ ಬಂದಿದ್ಯಾ ನೀನು? ಹಾಂ, ಮನೆಯಕ್ಕೆ ನೀನು ಬಿಡಿಸ್ಕೊಂಡೇ ಇಲ್ಲ ಅವಳು. ಹ್ಞೂ ಮನೆಯಕ್ಕೆಂದು ನೀನು ಕರೆದು ಉಂಬಕ್ಕಿಕ್ಕೆ ಅವಳು ಹೆಂಗೆ ನೋಡ್ಕೊಂಡವಳೆ? ಏನು ನೋಡ್ಕೊಂಡಿಲ್ಲ, ಏನಿಲ್ಲ ಅವಳು. ನೋಡ್ಕೊಂಡಿದ್ಲು ಕಣೆ, ನೋಡ್ಕೊಂಡಿದ್ಲು, ಚೆನ್ನಾಗಿ ನೋಡ್ಕೊಂತಿದ್ಲು. ನಾನಾಗಿ ನಾನು ಮಾಡ್ಕೊಂಡೆ. ಹ್ಞೂ ನಾನು ಬುದ್ಧಿವಂತೆ ಆಗಿದ್ರೆ ಇಂಥ ಮಾಡ್ಕೊಂತಿರಲಿಲ್ಲ ಅಂತ ನನ್ನ ಮುಂದೆ ಆಗೋದಕ್ಕೆ ಇಂಥವೆಲ್ಲ ಮಾಡ್ಕೊಂಡು ಇವಾಗ ಅನುಭವಿಸ್ತಿರೋದು ನಾನು. ನೀವು ಸ್ವಲ್ಪ ಮುಂದಾಗೆ ಇಂಥದ್ದೆಲ್ಲ ಗೊತ್ತಾಗಂಗಿದ್ದಿದ್ರೆ, ಹಿಂಗೆಲ್ಲ ಆಗುತ್ತೆ ಎಂಬುದು ಗೊತ್ತಿದ್ರೆ ನಾನು ಹೆಂಗೋ ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತಿದ್ದೆ. ನಮ್ಮ ಅಯ್ಯಪ್ಪಿದ್ದಂಗೆ ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಅವರೇನೇನು ಕೆಲಸಕ್ಕೆ ಹೋಗುವಂತಿರ್ಲಿಲ್ಲ. ಅವರು ನಾವು ಹೇಳ್ದಂಗೆ ಕೇಳ್ಕೊಂಡು ಇರು ಅಂತ ಹೇಳಿದ್ರು ಅಷ್ಟೇನೆ. ಹ್ಞೂ ಆದರೆ ನಿನ್ನ ಬುದ್ಧಿ ಸರಿ ಇಲ್ಲ. ಹ್ಞೂ ಅಲ್ಲ, ನೀನು ನೋಡು, ಕೂಲಿ ಹೋಗಲ್ಲ, ನಮ್ಮ ಮತ್ತೆ ಕೂಲಿ ತಂದು ಕೊಡಲ್ಲ ಅಂತೇಳಿ ಮನೆಯಿಂದ ಹಸಿ ಕಳಿಸ್ತಾ ಇದೆಯಲ್ಲ ನೀನು ಎಂತಾಳು? ಹ್ಞೂ ನಿನ್ನ ಬುದ್ಧಿ ಇಂಥದಂಬದು ನನಗೆ ಗೊತ್ತಿರಲಿಲ್ಲ. ಥೂ, ಅವರೇ ಏನು ಮಾತಾಡಲ್ಲ ಪಾಪ ಗಂಡ ಹೆಂಡ್ತಿಬ್ರು. ನಾನಾಗಿ ನಾನು ಮಾಡ್ಕೊಂಡು, ನಾನಾಗಿ ನಾನು ಇವತ್ತಿಂಥದ್ದು ಮಾಡ್ಕೊಂಡಿರೋದು. ಹ್ಞೂ ಅವ್ರನ್ನ ಯಾಕೆ ಅಂತೀಯ? ಅವ್ರು ನಂದಿದ್ಯಾ ಅಂದ್ರೆ ಸರಿಯಾಗಲ್ಲ ನೋಡಿ ಹೇಳಿರ್ತೀನಿ. ಇವಾಗ ಯಾಕೆ ಸುಮ್ಮನೆ ದೊಡ್ಡದಾಗಿ ಸೊಸೆ ಪರ ವಹಿಸ್ಕೊಂಡು ಮಾತಾಡಕ್ಕೆ ಬಂದವಳೆ? ಎಲ್ಲರೂ ನೋಡಲಿ, ಅಯ್ಯೋ ನೋಡಪ್ಪ ರಾಜಮ್ಮ ಸೊಸೆನ ಹೆಂಗೆ ನೋಡ್ಕೊಂತಾಳೆ ಅಂತೇಳಿ ಎಲ್ಲರೂ ನೋಡಲಿ ಕೇರೆಗಳರೆಲ್ಲನ ಅಂತೇಳಿ ಮಾತಾಡಕ್ಕೆ ಬಂದಿದ್ದಿ. ಅಯ್ಯೋ ಹೋಗಿದೆ ಎರಡು ದಿನನೇ ನಿಂದು. ಹ್ಞೂ ಆ ಗಿರ್ಜಿಮ್ಮೆ ಅಂತಾಳು, ಅವಳು ಚಿಕ್ಕಳು, ಅವಳು ಸಾಧನೆ ಮಾಡ್ಯಾಳು. ನೀನು ಏನು ಮಾಡಿದ್ಯಾ? ದೊಡ್ಡ ಸೊಸೆಯಾಗಿ ನಿನ್ನ ಕೈಲಿ ಆಗೈತಿ? ಏನು ಮಾಡಿಲ್ಲ, ನೀನೇನು ಮಾಡೋಕ್ಕಾಗಿಲ್ಲ. ಹ್ಞೂ ಅವ್ರ ಮನೆ ಕಟ್ಟೆವ್ರು ಅದನ್ನು ಮಾಡಿಲ್ಲ ನಿನ್ನ ಯೋಗ್ಯತೆಗೆ. ಎಲ್ಲ ಅವರು ಹೊಲ ಮನೆ ಎಲ್ಲ ಉಳಿಸ್ಕೊಂಡವ್ರೆ, ನೀನು ಹೊಲನೂ ಮಾರ್ಕೊಂಡು ತಿಂದಿದ್ಯಾ ಅಂತಾಳೆ ನೀನು. ಹ್ಞೂ ಯಾತು ಇಲ್ಲ ನಿನ್ನ ಹತ್ರ ಹೋಗು. ಹ್ಞೂ ಸುಮ್ಮನೆಲ್ಲ ಮಾರಿ ಇವಾಗೆಲ್ಲ ಇದು ಮಾಡ್ಕೊಂಡಿದ್ಯಾ, ಹೋಗು. ಹ್ಞೂ ನೀನೇನು ಉಳಿಸ್ದ ಬಾಕಿ ಏನು ಮಾಡಿದ್ನಿ ಅಮ್ಮಂಗೆ ಮಾತಾಡಕ್ಕೆ ಬಂದಿದ್ದಿ. ಅವಳು ಹೆಂಗೆ ಮಾತಾಡ್ತಾಳೆ. ಹ್ಞೂ ಪಾಪ ಅವಳು ಮೇಲೆ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ತಾಳೆ ಅದಕ್ಕನಾಗಲಿ. ಹ್ಞೂ ಅದಕ್ಕೆ ನಾನು ಹೇಳಿದ್ದೀನಿ, ಅವಳ ಮೇಲೆ ನಾನು ಜಗಳಕ್ಕೆ ಹೋಗಿದ್ವಿ ಅಂದ್ರೆ ಸರಿ ಆಗೋದಿಲ್ಲ ಅಂತ. ಅವಳ ಪಾಡಿಗಳು ಅವಳ ಕೆಲಸ ಆಯ್ತು, ಅವಳಾಯ್ತು, ಹೆಂಗೆ ಇರ್ತಾಳೆ. ಈಗ ಇಂಥವ್ರದ್ದೊಂದು ತಲೆ ಬಿದ್ದೋಗುತ್ತೆ. ಹ್ಞೂ ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.